ಹಾಗೆ ಬೇರೆ ಕಡೆ.
ಗುರುಗಳೇ ಹಂಗೆ ನೋಡಿ, ಗುರುಗಳೇ ಗುರುಗಳೇ ಇಲ್ಲಿ.
ನಾನು ಪ್ರಸಾದ್ ಅಂತ ಅಡ್ವೊಕೇಟು. ಈ ದೇವಸ್ಥಾನಕ್ಕೆ ಸತತವಾಗಿ ಪ್ರತಿ ವರ್ಷ ಮತ್ತು ಈ ವೈಕುಂಠ ಏಕಾದಶಿ ದಿನ ಪ್ರತಿದಿನ ನಿತ್ಯ ದರ್ಶನ ಕೊಟ್ಟು ಮತ್ತು ಸ್ವಾಮಿ ಅನುಗ್ರಹ ತಗೊಂಡು, ಮುಖ್ಯವಾಗಿ ನಮಗೆ ಭಾಷಣ ಥರ ಮಾಡಿ ಇಲ್ಲಿ ಸುತ್ತಮುತ್ತಲು ಜನಕ್ಕೆ ಸುತ್ತ ಎಲ್ಲ ಜನಗಳಿಗೂ ತುಂಬ ಅನುಕೂಲ ಮಾಡಿ ಮತ್ತು ಬ ದೇವರ ಅನುಗ್ರಹಕ್ಕೆ ಇದು ಮಾಡಿದ್ದಾರೆ. ಈ ವೈಕುಂಠ ಏಕಾದಶಿ ಇದಕ್ಕೆ ಭಗವಂತ ಎಲ್ಲ ನಾಡಿನ ಸಮಸ್ತ ಜನಕ್ಕೆ ಈಗ ಬರಗಾಲ ಬಂದಿರೋದ್ರಿಂದ ಅದನ್ನು ಎಲ್ಲ ಭಗವಂತ ಎಲ್ಲ ರೀತಿಯೂ ಈ ಕರೋನಾ ಅನ್ನೋ ಅವಳಿ ಬೇರೆ ಈಗ ಮತ್ತೆ ಸ್ಟಾರ್ಟ್ ಆಗಿರೋದ್ರಿಂದ ಅದೆಲ್ಲ ಹೋಗಿ ಸುಭಿಕ್ಷವಾಗಿ ನಮ್ಮ ದೇ ಇದು ನಾಡು ಕರ್ನಾಟಕ ಎಲ್ಲ ಇದಾಗಿ ಜನಕ್ಕೆ ಒಳ್ಳೇದಾಗಲಿ ಅನ್ನೋದಂತ ಈ ಮೂಲಕ ನಿಮ್ಮ ಮೂಲಕ ಪ್ರಾರ್ಥನೆ ಮಾಡ್ಕೊತೀನಿ. ಮುಖ್ಯವಾಗಿ ಭಗವಂತನ ಅನುಗ್ರಹ ಎಲ್ಲರಿಗೂ ಆಗಲಿ, ವೈಕುಂಠ ಏಕಾದಶಿ ದಿವಸ ವಿಷ್ಣು ಎಲ್ಲರಿಗೂ ಒಳ್ಳೇದಾಗಲಿ ಅಂತ ನಾನು ಇದು ಮಾಡ್ಕೋತೀನಿ.
ತುಂಬ ಖುಷಿ ಆಗ್ತಾ ಇದೆ. ಇವತ್ತು ವೈಕುಂಠ ಏಕಾದಶಿಯಿಂದ ಬಂದು ದರ್ಶನ ಮಾಡಿದ್ದೀವಿ. ಸ್ವಾಮಿದು ದರ್ಶನನೂ ಆಗಿದೆ, ಒಳ್ಳೆ ಅನುಗ್ರಹನೂ ಸಿಕ್ಕಿದೆ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಒಳ್ಳೇದಾಗಲಿ. ವೈಕುಂಠ ಏಕಾದಶಿಯಿಂದ ಇಡೀ ಜನತೆಗೆ, ನಾಡಿನ ಜನತೆಗೆ ಎಲ್ಲರಿಗೂ ಒಳ್ಳೇದಾಗಲಿ. ಎಲ್ಲರೂ ಚೆನ್ನಾಗಿರಿ. Thank you.
ದೇವಸ್ಥಾನದ ವಿಶೇಷತೆ ಏನು? ಎಷ್ಟು ವರ್ಷದಿಂದ ಬರ್ತಿದೆ?
ತುಂಬ ವರ್ಷದಿಂದ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ ನಾನು.
ಓ ಓ ನಮ್ಮ ಲೀಡ್ರೂ ಬಂದರು.
ತುಂಬ ವರ್ಷದಿಂದ ದೇವಸ್ಥಾನಕ್ಕೆ ಬರ್ತಾ ಇದ್ದೀನಿ. ಭಾಷ್ಯಂ ಸ್ವಾಮೀಜಿಯವರು ನಮಗೆ, ನಾವು ಪುಟ್ಟ ಮಕ್ಕಳಿಂದನೂ ನಮ್ಗೆ ಗೊತ್ತು. ಅವ್ರ ಮಾರ್ಗದರ್ಶನದಿಂದ ನಾವು ನಡೀತಾ ಇದ್ದೀವಿ, ಇನ್ನು ಮುಂದೆ ನಡ್ಕೊಂಡು ಹೋಗ್ತೀವಿ. ತುಂಬ ಎಲ್ಲರಿಗೂ ಹೆಲ್ಪ್ ಮಾಡ್ತಾ ಇದ್ದಾರೆ, ನಮಗೆ ಅಂತ ಅಲ್ಲ, ಸಾಮಾನ್ಯ ಜನದಿಂದ ಹಿಡಿದು ಪ್ರತಿಯೊಬ್ಬರಿಗೂ ಎಲ್ಲರಿಗೂ ಒಂದೇ ಸಮದಲ್ಲಿ ಕಾಣ್ತಾರೆ. ಈ ದೇವಸ್ಥಾನದಲ್ಲಿ ಬಂದು ಎಲ್ಲರಿಗೂ ಒಂದೇ ರೀತಿನಲ್ಲಿ ನೋಡಿ ದರ್ಶನ ಕೊಟ್ಟು ಒಂದು ಒಳ್ಳೆ ಹೆಲ್ಪ್ ಮಾಡ್ತಿದ್ದಾರೆ ಜನಗಳಿಗೆ. ದೇವಸ್ಥಾನನೂ ಅಷ್ಟೇ ತುಂಬ ಅಭಿವೃದ್ಧಿ ಮಾಡಿಕೊಟ್ಟಿದ್ದಾರೆ. ವಿದ್ಯಾ ಅಂತ. Okay, thank you.
Camera ನೋಡ್ಕೊಂಬತ್ತ
ಇದು ದೇವಸ್ಥಾನ ಓಪನ್ ಆದಾಗ್ಲಿಂದನೂ ಸಹ ನಾವು ಇಲ್ಲಿ ಬರ್ತಾ ಹೋಯ್ತಾ ಇದ್ದೀವಿ.
ವಿದ್ಯೆ ಒಂದು ಕವರ್ ಇಟ್ಕೊಂಡು.
ಮತ್ತು ಜನಗಳನ್ನು ತುಂಬಾ ನಂಬಿ ಈ ಇದಕ್ಕೆ ಯೋಗನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಬರ್ತಾವ್ರೆ. ಇಲ್ಲಿ ಬಂದವರಿಗೆಲ್ಲ ಒಳ್ಳೆಯದಾಗಿದೆ. ನಾವು ಸಾಮಾನ್ಯವಾಗಿ ಇದು ನೋಡ್ತಾನೆ ಇದ್ವಿ, ಕಟ್ಟೋ ಸ್ಟಾರ್ಟ್ ಮಾಡಿದಾಗ ಓಪನ್ ಆದಾಗ್ಲಿಂದ ಬಂದರೆ ನಮಗಂತೂ ಒಳ್ಳೆಯದಾಗಿದೆ. ಮತ್ತು ಜನಸೇವೆನೂ ಜಾಸ್ತಿ ದೇವರಿಗೆ ದರ್ಶನಕ್ಕೆ ಬರ್ತಾ ಇರ್ತಾರೆ. ಮತ್ತು ಭಾಷಾ ಸ್ವಾಮೀಜಿನೂ ಸಹ ನಮಗೂ ತುಂಬ ವರ್ಷದಿಂದ ಪರಿಚಯ. ಅವರ ಆಶೀರ್ವಾದದಿಂದ, ದೇವರ ಆಶೀರ್ವಾದದಿಂದ ಮತ್ತು ನಮ್ಮ ಜನಗಳಿಗೆ ಒಳ್ಳೆಯದು ಸಹ ದೇವರು ಮಾಡ್ತಾ ಇದ್ದಾನೆ. ಮತ್ತು ಇನ್ನು ಏನು ಕೊರೋನಾ ಅಂತ ಬಂದಿದೆ, ಈ ದೇವರ ಆಶೀರ್ವಾದದಿಂದ ಯಾವುದೇ ರೀತಿ ಆ ಥರ ನಮ್ಮ ಕರ್ನಾಟಕ ಏನೂ ತೊಂದರೆ ಆಗ್ದಂಗೆ ಇರಲಿ ಅಂತ ದೇವ್ರನ್ನ ನಾವು ಕೇಳ್ಕೊತೀವಿ.
Nandini, Bharat news TV, Mysuru.